ಬೈಕ್ ಟ್ಯಾಕ್ಸಿ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ನಾವು.
ಬರಲ್ಲ. ಸರ್, ಈಗ ನಿನ್ನೆ ಒಂದು ಅಪ್ಡೇಟ್ ಆಗಿದೆ. ಏನಪ್ಪಾ ಅಂದ್ರೆ, ಇವರು ಪ್ರಿಯಾಂಕ ಖರ್ಗೆ ಅವರು ಬೈಕ್ ಟ್ಯಾಕ್ಸಿ ಬಗ್ಗೆ ಪಾಸಿಟಿವ್ ರಿವ್ಯೂ ಕೊಟ್ಟಿದ್ದಾರೆ. ಬೇಕು ಬೈಕ್ ಟ್ಯಾಕ್ಸಿ, ಇದು ಯೂಸ್ ಇದೆ ಜನಕ್ಕೆ ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್? ಯಾಕಂದ್ರೆ ಅವರು ಕಾಂಗ್ರೆಸ್ ಅವರೇ, ಈಗಿರುವಂತ ಮಾನ್ಯ ಸಚಿವರು ಇವರು ಬೈಕ್ ಟ್ಯಾಕ್ಸಿ ಇದು ಸಾರಿಗೆ ಸಚಿವರು ಅವರು ಇದೆ.
ಹಾ ಹಾ
ಸೊ ಅವರಲ್ಲೇನೆ ಭಿನ್ನಾಭಿಪ್ರಾಯ ಇದೆಯಾ ಅಂತ.
ಪ್ರಿಯಾಂಕಾ ಖರ್ಗೆನೂ ಬೈಕಲ್ಲಿ ಹೋಗಲ್ಲ, ಸಾರಿಗೆ ಸಚಿವರು ಬೈಕಲ್ಲಿ ಹೋಗಲ್ಲ. ಬೈಕಲ್ಲಿ ಹೋಗೋದು ಸಾಮಾನ್ಯ ಜನ. ಇಷ್ಟ ಕೇಳ್ಬೇಕಾಗಿರೋದು ಸಾಮಾನ್ಯ ಜನ. ಸಾಮಾನ್ಯ ಜನರಿಗೆ ಬೇಕು ಅಂದ್ರೆ ಓಡಿಸ್ಲಿ. ಪ್ರಿಯಾಂಕ ಖರ್ಗೆ ಸರ್ಕಾರಿ ಗಾಡಲ್ಲಿ ಓಡಾಡ್ತಾರೆ, ಬೆಂಜಲ್ಲಿ ಓಡಾಡ್ತಾರೆ, ಅವ್ರು ಎಲ್ಲ ಓಡಾಡ್ತಾರೆ. ಹೆಂಗ್ ಹೇಳಿದ್ದಾರೆ ಏನೇ ಸಂತೋಷ, ಸಪೋರ್ಟ್ ಮಾಡಿದ್ರೆ. ಬಟ್ ಪಾಲಿಸಿ ಮಾಡ್ಬೇಕಲ್ಲ, ಮಾಡಿಸ್ಬೇಕಲ್ಲ. ಇವ್ರು ಯಾರು? ಪ್ರಿಯಾಂಕ ಖರ್ಗೆ ಅವರು, ಅವ್ರ ತಂದೆ ಅವ್ರ ಏನೋ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾರೆ, ಅವ್ರೇನೋ ಮಿನಿಸ್ಟ್ರು. ಈ ಸಣ್ಣ ಪುಟ್ಟ ಸಾಮಾನ್ಯ ಜನ ಮನೆ ಮಕ್ಕಳು ಬೈಕ್ ಟ್ಯಾಕ್ಸಿ ಹೋಗ್ತಾರೆ, ಹೇಳಿ ಮಾಡಿಸ್ಬೋದು, ಕೆಪಾಸಿಟಿ ಇದೆ.
ಸರ್, ಈಗ ಆಟೋದವರು ಈಗ ರೀಸೆಂಟ್ಲಿ ನೀವು ಹೋಗ್ಬಿಟ್ಟು FIR ಹಾಕ್ಸಿದೀರಾ. ಸೊ ಅದು ಹಾಕಿದ್ಮೇಲೆ ಇವರು ಮತ್ತೆ ನಿಮ್ಮ ಮೇಲೆ ಧಮಕಿ ಹಾಕೋದು ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಲ್ಲ ಕಾಲ ಬರ್ದ ಅಡ್ವೊಕೇಟ್ ಏನೋ ರೌಡಿಗಳಿಗೆಲ್ಲ ಪೊಲೀಸರು ಇದ್ದಾರೆ, ಪೊಲೀಸರ ಮೇಲೆ ಅಡ್ವೊಕೇಟ್ಗಳು. ನಾನೊಬ್ಬ ಅಡ್ವೊಕೇಟ್ ಆಗಿ ರೌಡಿಗಳನ್ನ ಪುಡಾರಿಗಳನ್ನ ಹೆಂಗ್ ಹ್ಯಾಂಡಲ್ ಮಾಡ್ಬೇಕಂತ ಗೊತ್ತು. ಎಲ್ಲೆಲ್ಲಿ ಮಾಂಜ ಕೊಡ್ಬೇಕೋ ಕೊಡಿಸ್ತಾ ಇರ್ತೀನಿ. ಆಟೋ ಸೀಸು ಅದೊಂಥರ ಮಾಂಜ, FIR audio ಕಲೆ ಅದೊಂಥರ ಮಾಂಜ, ನನ್ನ ಲೈವು ಅದೊಂಥರ ರೋದನೆ. ಜೊತೆನಲ್ಲಿ ಜಾಗ ಜಾಸ್ತಿ ಗಾಂಚಲಿ ಮಾಡಿದಾಗ ಒಂದು FIR. ಅಲ್ಲಿ ಕಿಲಾಡಿ ಮಂಜ ನಾನ್ ಶಂಕನ ಅಂತ ಹೇಳ್ಕೊಂಡು ಅವನು ನೋಡಿದ್ರೆ ಪಾಪ ಅಯ್ಯೋ ಪಾಪ ಅನ್ಸುತ್ತೆ. ಬಟ್ ಆದ್ರೆ ಮಾಡ್ತಾ ಇರೋಂಥ ಕೆಲಸ ಇದೆಯಲ್ಲ, ಅದು ಸರಿ ಇಲ್ಲ. ಕಾನೂನು ಕೈ ತಗೊಳ್ಬಾರ್ದು. ಕಾನೂನು ತಗೊಂಡ್ರೆ ಬೆಂಗಳೂರಲ್ಲಿ ಜೈಲ್ ಇದೆ, ಆ FIR ಮಾಡೋಕ್ಕೆ ಪೊಲೀಸ್ ಇದ್ದಾರೆ, ಕಳ್ಸಕ್ಕೆ ನಾನು ರೆಡಿ ಇದ್ದೀನಿ. ಏನಿಲ್ಲ, ಅವನೇನೋ ಒಂದ್ 2-3 ವರ್ಷದಿಂದ ಬಿಗ್ ಬಾಸ್ಗೆ ಹೋಗ್ಬೇಕಂತ ಬಲೇ ಟ್ರೈ ಮಾಡ್ತಾವನಂತೆ ಅಂತ ಯಾರೋ ಹೇಳಿದ್ದು. ಹಂಗಾಗಿ ಪ್ರಚಾರಕ್ಕೋಸ್ಕರ ಹಿಂಗೆ ಅವ್ನ್ ಬೋಡ ತಾನೆ, ತಲೆ ಬೋಡ, ಅವ್ನ್ ಯಾರೋ ಯಲಹಂಕ ಬೋಡ ಅಂತಾರ ಅವನ, ನಾನು ಗುರು ಅಂತ ಅವನ ಹೆಸರು ಗೊತ್ತಿಲ್ಲ ನನ್ಗೆ. ಸುಮ್ಮನೆ ಈ ಸೋಷಿಯಲ್ ಮೀಡಿಯಾದಿಂದ ಸಂಬಂಧ ಪಡೆದಂತ ವ್ಯಕ್ತಿಗಳಿಂದ ಸುಧಾರಣೆ ಮಾಡಕ್ ಯಾರೋ ಬರಲ್ಲ. ಮಾಡ್ದಾರ ಅವ್ರಿಗೆ ಕಲ್ಲಾಕಕ್ಕೆ ಒಂದ್ 100 ಜನ ಬರ್ತಾರೆ. ಯಾರೋ ಗೊತ್ತಿಲ್ಲ ನನ್ಗೂ, ಅವ್ನ ಯಾರೋ ಯಲಹಂಕ ಬೋಡ ಅಂದ್ರು, ಅವನೇ ಇರ್ಬೇಕು ಮೋಸ್ಟ್ಲಿ ಅನ್ಸುತ್ತೆ. ಈ ಅದೇನೋ ಅಂತ ಅವ್ರನ್ನೇ ಕೇಳ್ಬೇಕಷ್ಟೆ.
ಸರ್, ಈಗ ಮತ್ತೆ ಬೈಕ್ ಟ್ಯಾಕ್ಸಿದು ಮೊನ್ನೆ ಇದಿತ್ತು, ಹಿಯರಿಂಗ್ ಇತ್ತು. ಸೊ ಈಗ ಮತ್ತೆ 18ನೇ ತಾರೀಕಿಗೆ ಮತ್ತೆ ನೆಕ್ಸ್ಟ್ ಡೇಟ್ ಶಿಫ್ಟ್ ಮಾಡೋರೆ. ಇದು ಲಾಸ್ಟ್ 2-3 ಮಂತ್ಸ್ ಇಂದ ಇದೇ ಆಗ್ತಾ ಇದೆ, ಲೈಕ್ ಶಿಫ್ಟ್ ಆಗ್ತಾನೆ ಇದೆ, one by one, one by one, one by one.
ಸೊ ಇದು ಹೆಂಗೆ ಸರ್, ಇದು ಅಂತ್ಯ ಕಾಡುತ್ತ ಅಂತ?
ಇಲ್ಲ, ಅಂತ್ಯ ನೀವು ಅಂತ್ಯ ಬೈಕ್ ಟ್ಯಾಕ್ಸಿ ಕಾಣಿಸ್ಕೊಬೇಕಾಗಿದೆ. ಓಕೆ, 3 ಲಕ್ಷ ಜನ ಇದ್ದೀರಾ. ಫಂಡಿಂಗ್ ಮಾಡ್ಕೊಂಡು ಅಡ್ವೊಕೇಟ್ ಕೊಟ್ಟು ಅಲ್ಲಿ ಪ್ರಶ್ನೆ ಕೇಳಿದ್ರೆ, ಅಡ್ವೊಕೇಟ್ ಅಲ್ಲಿ ಪ್ರಶ್ನೆ ಕೇಳಿದ್ರೆ ಸಾಲ್ವ್ ಆಗುತ್ತಪ್ಪ. ನನ್ನನ್ನು ಬಂದು ಕೇಳಿದ್ರೆ ನಾನು ಕೂಡ ಫೀಸ್ ಚಾರ್ಜ್ ಮಾಡ್ತೀನಿ. ಫೀಸ್ ಚಾರ್ಜ್ ಮಾಡ್ತೀವಿ. If you want them to represent in court, ಯಾರು ಪುಕ್ಸಟ್ಟೆ ಯಾರು ಮಾಡ್ತಾರೆ? ನೋವಾಗಿದೆ, ಮಲಾಮ್ ಬೇಕು ಅಂದ್ರೆ ಮಲಾಮ್ ಹಾಕೊಳ್ಬೇಕಾಗುತ್ತೆ. ಕಾಸು ಖರ್ಚು ಮಾಡ್ದಿರಾ ಮುಂದಕ್ಕೆ ಬರ್ದಿರಾ ಯಾರು ಯಾರಿಗೂ ಇಲ್ಲಿ ಯಾರಿಗೇನು ಇಳ್ದಿಲ್ಲ. ಬೈಕ್ ಟ್ಯಾಕ್ಸಿಯವರು ಸಂಘಟನೆ ಮಾಡಿಕೊಂಡು, ಫಂಡಿಂಗ್, ಸೆಲ್ಫ್ ಫಂಡಿಂಗ್ ಮಾಡಿಕೊಂಡು, ಲಾಯರ್ಗೆ ಅಪಾಯಿಂಟ್ ಮಾಡ್ಕೊಂಡು ಫೀಸ್ ಕೊಟ್ರೆ ಯಾರಾದರೂ ಫೈಟ್ ಮಾಡ್ತಾರೆ. ನನಗೊಂದು 100, ದಿನಕ್ಕೊಂದು 100 ಜನ ಫೋನ್ ಮಾಡ್ತಾರೆ ಬೈಕ್ ಟ್ಯಾಕ್ಸಿ ಅಂತ. ನನ್ಗೇನಾದ್ರು ಬಂದು ವಕಾಲತ್ ಕೊಟ್ಟವ್ರ? ನನ್ಗೇನೋ ಬಂದು ಫೀಸ್ ಕೊಟ್ಟವ್ರ?
ಇಲ್ಲ.
ಯಾರು ಯಾರು ಫ್ರೀಯಾಗಿ ಕೆಲಸ ಮಾಡಲ್ಲ ಸಮಾಜದಲ್ಲಿ. ನಾನೊಬ್ಬನೇ ಏನೋ ಗೊತ್ತಿಲ್ದ್ರನ ಧ್ವನಿ ಎತ್ತಾ ಇರೋದು. ಈಗ ನಮ್ಮನ್ನ ಪುಕ್ಸಟೆ ಮಾಡೋ ಅಂದ್ರೆ ಖಂಡಿತ ಮಾಡಲ್ಲ. ಬೈಕ್ ಟ್ಯಾಕ್ಸಿ ಅವ್ರು ಬೇಕು ಅಂದ್ರೆ ಫೀಸ್ ಕಲೆಕ್ಟ್ ಮಾಡ್ಕೊಂಡು, ಒಬ್ಬ ಅಡ್ವೊಕೇಟ್ನ ಅಪಾಯಿಂಟ್ ಮಾಡ್ಕೊಂಡು, ಅಲ್ಲೂ ಹೋಗಿ ತಮ್ಮ ಬಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡಿದ್ರೆ ಕೋರ್ಟ್ ಖಂಡಿತವಾಗಿ ಅವ್ರ ಪರವಾಗಿ ಆರ್ಡರ್ಸ್ ಮಾಡೋವಂಥ ಸಾಧ್ಯತೆ ಇದೆ. ಕೋರ್ಟ್ ಮಾಡಿ ಮಾಡಿ ಅಂತಂದ್ರೆ ಇಲ್ಲಿ ಕೂತ್ಕೊಂಡು ಕಿಲಾಡಿಗಳ ಥರ ಫೀಸ್ ಕೊಡಲ್ಲ, ಅಡ್ವೊಕೇಟ್ ಇಟ್ಕೊಳಲ್ಲ, ಸರ್ಕಾರ ಮಾಡೋದ್ರೆ ಸರ್ಕಾರ ಮತ್ತೆ ಕೋರ್ಟ್ ಏನ್ ಮಾಡ್ಬೇಕು ನಿಮ್ಗೆ? ಕೇಳಬೇಕಲ್ಲ, ರೆಪ್ರೆಸೆಂಟೇಷನ್ ಕೊಡ್ಬೇಕಲ್ಲ. ಅವಕಾಶ ಕೊಟ್ಟಿದಾಗ ನೀವು ರೆಪ್ರೆಸೆಂಟೇಷನ್ ಕೊಡಲ್ಲ ಅಂದ್ರೆ ಯಾರು ಪುಕ್ಸಟ್ಟೆ ಹೋಗಿ ವಕಾಲತ್ ಹಾಕಿ ಫೈಟ್ ಮಾಡೋರು ಯಾರೂ ಇಲ್ಲ. ಆಮೇಲೆ ಯಾರಿಗೂ ಬೇಕಾಗೂ ಇಲ್ಲ. ನಿಮಗೆ ಬೇಕಾ ನೀವು ಫೈಟ್ ಮಾಡ್ಕೊಳ್ಬೇಕು.
ಸರ್, ಈಗ ನೀವು ಇದ್ರ ಬಗ್ಗೆ ಹೋರಾಟ ಮಾಡ್ತಿದ್ರ, ಸೊ ಇವಾಗ
ನಾನು ಏನ್ರ ಬಗ್ಗೆ ಹೋರಾಟ ಮಾಡ್ತಾ ಇದೀವಿ?
ಅಂದ್ರೆ ಲೈಕ್ ಬೈಕ್ ಟ್ಯಾಕ್ಸಿ.
ನಾನು ಬೈಕ್ ಟ್ಯಾಕ್ಸಿ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ.
ಪರ ಅಲ್ಲ.
ನಾವು ಹೋರಾಟ ಮಾಡ್ತಾ ಇರೋದು ಅಕ್ರಮ ಆಟೋ ಬಗ್ಗೆ. ಬೈಕ್ ಟ್ಯಾಕ್ಸಿ ಅವರು ಅವ್ರು ಓಡಿಸಿದ್ರು ಸಂತೋಷ, ಓಡಿಸಿಲ್ಲ ಅಂದ್ರೆ ಸಂತೋಷ. ನಮ್ಗೇನಾದ್ರು, ನಾನು ಬೈಕಲ್ಲೂ ಹೋಗಲ್ಲ, ಆಟೋದಲ್ಲೂ ಹೋಗಲ್ಲ, ನನಗೆ ಎರಡೂ ಬೇಕಾಗಿಲ್ಲ. ಅವ್ರು ಬೇಕು ಅಂದ್ರೆ ಅವರು ಫಂಡಿಂಗ್ ಮಾಡ್ಕೊಂಡು ಫೀಸ್ ಕೊಟ್ರೆ ಯಾರಾದ್ರೂ ಅಡ್ವೊಕೇಟ್ಗಳು ಅಲ್ಲಿ ಅವ್ರ ರೆಪ್ರೆಸೆಂಟೇಷನ್ ಕೊಡ್ತಾರೆ. ಅದು ಬಿಟ್ಟು ಸರ್ ಪುಕ್ಸಟ್ಟೆ ಮಾಡಿ ಅಂದ್ರೆ ನಾವು ಖಂಡಿತ ನಾವೇನು ಹೋರಾಟ ಮಾಡ್ತಾ ಇಲ್ಲ, ಅದಕ್ಕೂ ನಮ್ಗೆ ಸಂಬಂಧನೂ ಇಲ್ಲ. ಓಕೆ, ಸುಮ್ ಸುಮ್ನೆ ಅಪಪ್ರಚಾರ ಮಾಡಕ್ ಹೋಗ್ಬೇಡಿ. ಡೆಫಿನೆಟ್ಲಿ ನಾವು ವಿರೋಧನೂ ಇಲ್ಲ, ಪರನೂ ಇಲ್ಲ. ಬಟ್ ಇವ್ರುಗಳು ಬೇಕು ಅಂತಂದ್ರೆ they have to represent through legal representation.